ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಅನಂತಕಲ್ಯಾಣಗುಣೈಕರಾಶಿಂ ಅಶೇಷದೋಷೋಜ್ಜಿತಮಪ್ರಮೇಯಂ ಮುಮುಕ್ಷಿಭಿಃ ಸೇವ್ಯಮನಂತಸೌಖ್ಯಪ್ರದಂ ರಮೇಶಂ ಪ್ರಣಮಾಮಿ ನಿತ್ಯಂ. ಶ್ರೀಶಪಾದಾಂಬುಜಾಸಕ್ತಃ ಕರುಣಾಪೂರಶೀತಲಃ ಮಧ್ವಾಖ್ಯೋ ಮರದಂಶೋ ಮೇ ಸಂತಾಪಾನ್ ಹಂತು ಸಂತತಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಅರ್ಥಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ತಪೋವಿದ್ಯಾವಿರಕ್ತ್ಯಾದಿಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವದಯಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋತ್ಯಂತದಯಾಳವೇ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಈ ದಿವಸ ಶ್ರೀ ಪುತ್ತಿಗೆ ಮಠಾಧೀಶರಾದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಸುಮಾರು 20 ವರ್ಷಗಳ ವಿದ್ಯಾಪೀಠ ಸ್ಥಾಪನೆ, 38 ವರ್ಷಗಳಾಗಿದೆ. 38 ವರ್ಷಗಳ ಹಿಂದೆ ವಿದ್ಯಾಪೀಠ ಸ್ಥಾಪನೆಯಾಗಿದೆ. ಈಗಾಗಲೇ ಅವರು ಹೇಳಿದಂತೆ 22 ವರ್ಷಗಳ ಹಿಂದೆ ಒಮ್ಮೆ ಬಂದಿದ್ದೆ ನಾನು. ವಿದ್ಯಾಪೀಠದ ಕಟ್ಟಡ ಉದ್ಘಾಟನೆ ಆಗ್ತಾ ಇದೆ, ಬರಬೇಕು ಅಂತ ಶ್ರೀಪಾದಂಗರು ಹೇಳಿದಾಗ ನನಗೆ ಕಲ್ಪನೆ ಇರಲಿಲ್ಲ ಹೇಗಿರಬಹುದು ಈ ವಿದ್ಯಾಪೀಠ, ಪುತ್ತಿಗೆ ವಿದ್ಯಾಪೀಠ ಅಂತ ಕಲ್ಪನೆ ಇರಲಿಲ್ಲ. ಹೊರಗೇನು ಕಾಣಿಸ್ಲಿಲ್ಲ, ಆದರೆ ಒಳಗೆ ಅವರು ಕರೆದುಕೊಂಡು ಹೋದಾಗ ಬಹಳ ಅದ್ಭುತವಾದ ಕಾರ್ಯವನ್ನು ಮಾಡಿದ್ದಾರೆ. ಪ್ರಾಯಶಃ ತುಂಬ ಸರಳವಾದ ಅಷ್ಟೇ ಒಂದು ವೈಭವ ಇರತಕ್ಕಂಥ, ಈ ಪರಿಸರಕ್ಕೆ ತುಂಬ ಅನುರೂಪವಾಗಿರತಕ್ಕಂಥ ಒಂದು ವಿದ್ಯಾಪೀಠವನ್ನು ನಾವು ನೋಡ್ತಾ ಇದ್ದೇವೆ. ಈ ವಿದ್ಯಾಪೀಠದಲ್ಲಿ ಅಧ್ಯಯನ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅವರ ಸೌಭಾಗ್ಯ ಇದು. ಇಂಥ ಒಂದು ಸುಂದರವಾದ ಪರಿಸರದಲ್ಲಿ ಯಾವುದೇ ಲೌಕಿಕ ನಾವು ಬೆಂಗಳೂರಿನಿಂದ ಬಂದವರು, ಬೆಂಗಳೂರಿನಲ್ಲೂ ವಿದ್ಯಾಪೀಠಗಳಿವೆ. ವಿದ್ಯಾಪೀಠದ ಸುತ್ತಮುತ್ತಲಿನ ವಾತಾವರಣ ಹೇಗಿದೆ ಅನ್ನೋದನ್ನು ನಾವು ನೋಡಿದ್ದೇವೆ. ಹೀಗಾಗಿ ಇದೊಂದು ನಮ್ಮ ಕಲ್ಪನೆಗೆ ನಿಲುಕದ ಒಂದು ಭವ್ಯವಾದ ವಿದ್ಯಾಪೀಠವನ್ನು ಶ್ರೀಪಾದರು ಸ್ಥಾಪನೆ ಮಾಡಿದ್ದಾರೆ. ಅದಕ್ಕಾಗಿ ಮಾಧ್ವ ಸಮಾಜ ಅವರಿಗೆ ಅತ್ಯಂತ ಋಣಿಯಾಗಿದೆ ಅಂತ ನಾನು ಹೇಳ ಬಯಸ್ತೇನೆ. ಇಂಥ ವಿದ್ಯಾಪೀಠದ ಅಗತ್ಯವನ್ನು ನಾನು ಪ್ರತ್ಯೇಕ ಹೇಳಬೇಕಾಗಿಲ್ಲ. ಭಾರತಾದ್ಯಂತ ಅನೇಕ ಈ ಶಾಸ್ತ್ರಪಾಠಗಳನ್ನು ಮಾಡ್ತಕ್ಕಂಥ ಶಾಲೆಗಳಿವೆ. ಆದರೆ ಒಂದು ಕಾಲದಲ್ಲಿ ಆ ಪಾಠಶಾಲೆಗಳು ಎಷ್ಟು ವೈಶಿಷ್ಟ್ಯಪೂರ್ಣವಾದ ಕಾರ್ಯವನ್ನು ಮಾಡಿತ್ತು. ಮಹಾ ಮಹಾ ವಿದ್ವಾಂಸರು ಈಗ ಅಂತೂ ಅಂಥ ವಿದ್ವಾಂಸರನ್ನು ನಾವು ನೋಡೋಕ್ಕೆ ಸಾಧ್ಯವಿಲ್ಲ. ಅಂಥ ವಿದ್ವಾಂಸರನ್ನು ಸೃಷ್ಟಿ ಮಾಡಿದ ಗುರುಕುಲಗಳು, ಅನೇಕ ವಿದ್ವಾಂಸರು ತಮ್ಮ ಮನೆಗಳಲ್ಲೇ ವಿದ್ಯಾರ್ಥಿಗಳನ್ನು ಇಟ್ಕೊಂಡು ಪಾಠ ಹೇಳಿ ಅಂಥ ವಿದ್ವಾಂಸರನ್ನು ತಯಾರು ಮಾಡಿರ್ತಕ್ಕಂಥದ್ದನ್ನು ನಾವು ನೋಡಿದಂಥ ವಿದ್ವಾಂಸರ ಪರಂಪರೆ ಈಗ ತುಂಬ ಶಿಥಿಲವಾಗಿದೆ. ಪ್ರಾಯಶಃ ಅಂಥ ವಿದ್ವಾಂಸರು ವಿರಳ, ಅತ್ಯಂತ ವಿರಳ, ನಾವು ನೋಡೋದಿಲ್ಲ. ಇನ್ನು ಸರ್ಕಾರ ಸ್ಥಾಪನೆ ಮಾಡಿದ ಸರ್ಕಾರದ ಆಶ್ರಯದಲ್ಲಿ ಇರತಕ್ಕಂಥ ವಿದ್ಯಾಪೀಠಗಳನ್ನು ನಾನು ನೋಡಿದ್ದೇನೆ. ಆದರೆ ಅವುಗಳಲ್ಲೂ ನಿಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ ಇದು, ನಮ್ಮ ಯೂನಿವರ್ಸಿಟಿಗಳಲ್ಲೇ ಅಧ್ಯಯನ ಒಂದು ಶೋಚನೀಯ ಸ್ಥಿತಿಯಲ್ಲಿ ಇದೆ ಅಂತ ಹೇಳೋದು ತಪ್ಪಾಗಲಾರದು. ಬಹಳ ಭವ್ಯವಾದ ಕಟ್ಟಡ ಇರುತ್ತೆ, ಆದರೆ ಅದಕ್ಕೆ ತಕ್ಕಂತೆ ಹಿಂದೆ ಸುಮಾರು ಒಂದು 50-60 ವರ್ಷಗಳ ಹಿಂದೆ ಕರ್ನಾಟಕದ ವಿಶ್ವವಿದ್ಯಾಲಯಗಳನ್ನು ನಾನು ಗಮನದಲ್ಲಿಟ್ಕೊಂಡು ಹೇಳ್ತಾ ಇದ್ದೇನೆ. ಅದು ಯಾವ ಕೆಲಸಗಳನ್ನು ಮಾಡಿತ್ತು, ಎಂಥ ವಿದ್ಯಾರ್ಥಿಗಳು ಅಲ್ಲಿ ತಯಾರಾಗಿದ್ದರು, ಅದನ್ನು ನೋಡೋದು ಕಷ್ಟ ಇವಾಗ. ಆರ್ಥಿಕವಾಗಿ ವಿಶ್ವವಿದ್ಯಾಲಯಗಳು ತುಂಬ ತೊಂದರೆಗಳನ್ನು ಅನುಭವಿಸ್ತಾ ಇದೆ. ಮೈಸೂರು ವಿಶ್ವವಿದ್ಯಾಲಯ 100 ವರ್ಷಕ್ಕೂ ದಾಟಿದೆ. ಆ ಕಾಲದಲ್ಲಿ ಹೆಸರಾಂತ ವಿದ್ವಾಂಸರು ವಿಶ್ವವಿದ್ಯಾಲಯದಿಂದ ಬಂದರು. ಈಗ ಆ ವಿಶ್ವವಿದ್ಯಾಲಯ ಬಹಳ ದುಸ್ಥಿತಿಯಲ್ಲಿ ಇದೆ ಅಂತ ಹೇಳೋದು ತಪ್ಪಾಗಲಾರದು, ಆ ಪರಿಸ್ಥಿತಿ ಇದೆ. ಇದಲ್ಲದೆ ಸರ್ಕಾರ ಕೆಲವು ಪಾಠಶಾಲೆಗಳನ್ನು ನಡೆಸ್ತಾ ಇದೆ. ಪಾಠಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಲ್ಲ. ಇರತಕ್ಕಂಥ ಕೆಲವು ವಿದ್ಯಾರ್ಥಿಗಳಿಗೆ ಸಮರ್ಥವಾಗಿ ಆ ಶಾಸ್ತ್ರಪಾಠಗಳನ್ನು ಹೇಳ್ತಕ್ಕಂಥ ವಿದ್ವಾಂಸರಿಲ್ಲ. ಕಾರಣ ಇಷ್ಟೇ, ಸರ್ಕಾರಕ್ಕೆ ಅಲ್ಲಿ ಆಯ್ಕೆ ಮಾಡತಕ್ಕಂಥ ಅನೇಕ ನಿಬಂಧನೆಗಳಿದೆ. ರಿಸರ್ವೇಷನ್ ಪಾಲಿಸಿ ಇದನ್ನೆಲ್ಲ ಅವರು ಕಟ್ಟುನಿಟ್ಟಾಗಿ ಆಚರಿಸಬೇಕಾಗತ್ತೆ. ಹೀಗಾಗಿ ಪ್ರತಿಭಾವಂತ ವಿದ್ವಾಂಸರಿಗೆ ಅವಕಾಶವೇ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಸರ್ಕಾರ ಯಾವ ಸ್ಥಿತಿಯಲ್ಲಿದೆ ಅಂತಂದರೆ, ಖಾಲಿ ಇರತಕ್ಕಂಥ ಅಧ್ಯಾಪಕರನ್ನು ಆ ಸ್ಥಳವನ್ನು ತುಂಬತಕ್ಕಂಥ ಪ್ರಯತ್ನವನ್ನೇ ಮಾಡೋದಿಲ್ಲ. ಇವಾಗೊಂದು ಹೊಸ ಪದ್ಧತಿ ಬಂದಿದೆ, ಗೆಸ್ಟ್ ಲೆಕ್ಚರರ್ಸ್ ಅಂತ ಅವರನ್ನು ಕರೀತಾರೆ. 10 ತಿಂಗಳ ಕಾಲ ಅವರು ಪಾಠ ಮಾಡ್ತಾರೆ, ಮತ್ತು 2 ತಿಂಗಳ ಕಾಲ ಅವರ ಅತಂತ್ರ ಸ್ಥಿತಿ, ಪುನಃ ಅವರನ್ನು ಆ ಕೆಲಸದಲ್ಲಿ ಮುಂದುವರಿಸ್ತಾರೆ. ಕೆಲವರು ದುರದೃಷ್ಟಶಾಲಿಗಳು ಅದನ್ನು ಕಳ್ಕೊಳ್ಬಹುದು. ಹೀಗಾಗಿ ವಿದ್ಯೆ ತತ್ರಾಪಿ ನಮ್ಮ ಪ್ರಾಚೀನ ಭಾರತೀಯ ದರ್ಶನಗಳ ಅಧ್ಯಯನಕ್ಕೆ ಬೇಕಾದ ಒಂದು ಸ್ಥಿತಿ ನಾವು ನೋಡಲಾರ್ವು. ನಾನು ಮೊನ್ನೆ ಮೊನ್ನೆ ಮೈಸೂರು ಮಹಾರಾಜ ಸಂಸ್ಕೃತ ಕಾಲೇಜು ಒಂದು ಕಾಲದಲ್ಲಿ ಮಹಾ ಮಹಾ ವಿದ್ವಾಂಸರಿದ್ದ ಕಾಲೇಜಿನಲ್ಲಿ ಬಹಳ ದುಸ್ಥಿತಿಯಲ್ಲಿದೆ ಅಂತ ನೋಡಿ ಸಂಕಟವಾಗುತ್ತೆ. ಆದ್ದರಿಂದ ಈ ಕಾಲದಲ್ಲಿ ಮಠಗಳ ಕರ್ತವ್ಯ ಇಂಥ ವಿದ್ಯಾಪೀಠಗಳನ್ನು ಸ್ಥಾಪನೆ ಮಾಡೋದು, ವಿದ್ಯಾರ್ಥಿಗಳಿಗೆ ಅನುಕೂಲತೆಗಳನ್ನು ಕಲ್ಪನೆ ಮಾಡಿಕೊಡ್ತಕ್ಕಂಥದ್ದು, ಸಮರ್ಥ ವಿದ್ವಾಂಸರನ್ನು ಕರೆಸಿ ಅವರಿಗೆ ಸರಿಯಾದ ರೀತಿಯಲ್ಲಿ ಅಧ್ಯಯನಕ್ಕೆ ಅಧ್ಯಾಪನಕ್ಕೆ ಏರ್ಪಾಡು ಮಾಡಿಕೊಡ್ತಕ್ಕಂಥದ್ದು ಮಠಗಳ ಕರ್ತವ್ಯ ಅನ್ನೋದು ಸಂಶಯವೇ ಇಲ್ಲ. ಅನೇಕ ಮಠಗಳು ಆ ಕಾರ್ಯವನ್ನು ಮಾಡ್ತಾ ಇದೆ. ಶ್ರೀಪಾದರು 38 ವರ್ಷಗಳ ಕಾಲದಿಂದ ಇಷ್ಟು ಜನ ವಿದ್ಯಾರ್ಥಿಗಳಿದೆ ಅಂತ ಕಲ್ಪನೆ ನಮಗಿಲ್ಲ. ಒಳಗೆ ಬಂದಾಗ ಈ ವಿದ್ಯಾರ್ಥಿಗಳ ಸಮೂಹ, ಅವರ ಒಂದು ಬುದ್ಧಿ ತೀಕ್ಷ್ಣತೆ, ಅದಕ್ಕೆ ತಕ್ಕಂತೆ ಅವರಿಗಿರತಕ್ಕಂಥ ಅಧ್ಯಾಪನದ ವ್ಯವಸ್ಥೆ ಇದೆಲ್ಲ ನೋಡಿ ಯಾರಿಗಾದರೂ ಕೂಡ ತುಂಬ ನಮ್ಮ ಸಂಸ್ಕೃತಿ, ನಮ್ಮ ಶಾಸ್ತ್ರ ಪರಂಪರೆ ಇನ್ನು ಉಳಿಯತ್ತೆ, ಮುಂದೆ ಉಳಿಯತ್ತೆ. ಶ್ರೀಪಾದರು ಮಾಡ್ತಕ್ಕಂಥ ಪ್ರಯತ್ನ, ಅವರು ಸದ್ದು ಗದ್ದಲವಿಲ್ಲದೆ ಇಂತಹ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರು ಸನ್ಯಾಸ ಸ್ವೀಕಾರ ಮಾಡಿ 50 ವರ್ಷಗಳು ತುಂಬಿದೆ. 50 ವರ್ಷಗಳ ಕಾಲ ಅವರು ಇಡೀ ಇಂಥ ಕಾರ್ಯಗಳಿಗಾಗಿ ತಮ್ಮನ್ನು ಮೀಸಲಾಗಿಟ್ಟುಕೊಂಡು ಮಾಡಿದ್ದಾರೆ. ಅದರ ಫಲವನ್ನು ನಾವಿವತ್ತು ನೋಡ್ತಾ ಇದ್ದೇವೆ. ಎಲ್ಲರ ಹಾರೈಕೆ, ನನ್ನ ಸ್ವಂತ ಪ್ರಾರ್ಥನೆ ಭಗವಂತನಲ್ಲಿ ಶ್ರೀಪಾದರಿಗೆ ದೀರ್ಘಾಯುಷ್ಯ, ಪೂರ್ಣ ಆರೋಗ್ಯ ಇವುಗಳನ್ನು ಕೊಟ್ಟು ಇಂಥ ಇಲ್ಲಿ ಒಳ್ಳೆಯ ಗ್ರಂಥಾಲಯ ಇದೆ, ಅನೇಕ ಅಪರೂಪವಾದ ಹಸ್ತಪ್ರತಿಗಳ ಸಂಗ್ರಹ ಇದೆ. ಜೊತೆಗೆ ಇಂಥ ಒಂದು ಲೌಕಿಕ ಶಿಕ್ಷಣ ವಿದ್ಯಾರ್ಥಿಗಳಿಗೆ ಎಷ್ಟು ಅಗತ್ಯವೋ ಅಷ್ಟನ್ನು ಕೊಟ್ಟು, ಜೊತೆಗೆ ದೃಢವಾದ ಭದ್ರವಾದ ತಳಹದಿಯಲ್ಲಿ ಈ ಶಾಸ್ತ್ರ ವ್ಯಾಸಂಗಕ್ಕೆ ಅನುಕೂಲ ಮಾಡಿರ್ತಕ್ಕಂಥ ಶ್ರೀಪಾದರು ತಮ್ಮ ಅವರನ್ನು ಶಿಷ್ಯರನ್ನು ಸ್ವೀಕಾರ ಮಾಡಿದ್ದಾರೆ. ಅವರ ಗರಡಿಯಲ್ಲಿ ಅವರ ಶಿಷ್ಯರು ಬೆಳೆದಾಗ ಮಠದ ಭವಿಷ್ಯ ಹೇಗಿರುತ್ತೆ ಅಂತ ಹೇಳಬೇಕಾದದ್ದಿಲ್ಲ. ಆ ರೀತಿಯಾದ ಒಂದು ಕಾರ್ಯ, ಶ್ರೀಮದಾಚಾರ್ಯರ ಸೇವಾ ಕಾರ್ಯ, ಇಂಥ ಕಾರ್ಯ ಅವರ ಬಹುಕಾಲ ನಡೆಯಲಿ ಅಂತ ಇಷ್ಟು ಮಾತ್ರ ನಾನು ನಮ್ಮ ಆರಾಧ್ಯ ಮೂರ್ತಿ ಗೋಪಾಲಕೃಷ್ಣ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ವಿದ್ಯಾಪೀಠದ ವೃದ್ಧಿಯನ್ನು ಪುನಃ ಪುನಃ ನಾನು ನೋಡ್ತಕ್ಕಂಥ ಒಂದು ಸುಸಂದರ್ಭಗಳು ಸಿಗಲಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಇಡೀ ಜಗವನ್ನೇ ಅಂಗೈಲಿ ನೋಡಿ ನೋಡಿ, ಜನಮನದ ಈ ಜೀವನಾಡಿ ನಾಡಿ. Udayavani, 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 Udayavani.